ಹಾಗಾದರೆ ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆಯನ್ನ ಹೇಗೆ ಮಾಡಬೇಕು ಅಂತ ಹೇಳಿ ಕೇಳಿದ್ರೆ, ಈ ದಿನದಂದು ಸಾಧ್ಯವಾದರೆ ಉಪವಾಸವನ್ನ ಮಾಡಬೇಕು. ಅನಿವಾರ್ಯ ಇದ್ದರೆ ಮಾತ್ರ ಹಾಲು ಮತ್ತು ಹಣ್ಣುಗಳನ್ನ ಸೇವನೆ ಎನ್ನುವಂಥದ್ದನ್ನ ಮಾಡಬಹುದು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಗಣಪನಿಗೆ ಪ್ರಿಯವಾದಂತಹ ಮೋದಕ, ಕಡುಬು ಅಥವಾ ಲಡ್ಡು, ನಿಮ್ಮ ಕೈಲಾದಂಥದ್ದು ಎಷ್ಟು ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಬಗೆ ಬಗೆಯ ಕಜ್ಜಾಯಗಳನ್ನು ತಯಾರಿಸಬೇಕು. ಆ ನಂತರದಲ್ಲಿ ಕೆಂಪು ಬಣ್ಣದ ಹೂವುಗಳಿಂದ ಪೂಜೆ ಎನ್ನುವಂಥದ್ದನ್ನು ಮಾಡಬೇಕು. ಪೂಜೆಯ ಸಮಯದಲ್ಲಿ ದೂರ್ವೆಯನ್ನು ಕೂಡ ಸಮರ್ಪಣೆ ಎನ್ನುವಂಥದ್ದನ್ನು ಮಾಡಬೇಕು. ಪೂಜೆಯ ಸಮಯದಲ್ಲಿ ಸಾಧ್ಯವಾದಷ್ಟು ಗಣಪತಿಯ ಸ್ತೋತ್ರ, ಗಣಪತಿಯ ಉಪನಿಷತ್ತು ಅಥವಾ ಗಣಪತಿಯ ಸೂಕ್ತಾದಿಗಳನ್ನು ಪಠಣ ಎನ್ನುವಂಥದ್ದನ್ನು ಮಾಡಿ, ನಂತರದಲ್ಲಿ ಧೂಪ ದೀಪಗಳನ್ನೆಲ್ಲ ಮಾಡಿ ತಯಾರಿಸಿದಂತಹ ನೈವೇದ್ಯಗಳನ್ನು ಸಮರ್ಪಣೆ ಎನ್ನುವಂಥದ್ದನ್ನು ಮಾಡಿ, ಅಥವಾ ಇದು ಯಾವುದನ್ನು ಮಾಡಲಿಕ್ಕೆ ನಿಮಗೆ ಕಷ್ಟ ಎನ್ನುವಂಥದ್ದಾದರೆ ಯಾವುದಾದ್ರೂ ಒಂದು ಗಣಪತಿಯ ದೇವಸ್ಥಾನದಲ್ಲಿ ನಿಮ್ಮ ಹೆಸರಿನಲ್ಲಿ ಪೂಜೆ ಎನ್ನುವಂಥದ್ದನ್ನು ಸಲ್ಲಿಸಿ. ಸಾಧ್ಯವಾದರೆ ಅಭಿಷೇಕ ಸೇವೆ ಎನ್ನುವಂಥದ್ದನ್ನು ನೀಡಿ. ಅದು ಸಾಧ್ಯ ಆಗದೇ ಇದ್ದ ಪಕ್ಷದಲ್ಲಿ ಸಾಧಾರಣವಾದಂತಹ ಸಾಮಾನ್ಯ ಪೂಜೆ ಎನ್ನುವಂಥದ್ದನ್ನು ಮಾಡ್ತಾರೆ. ಆ ಪೂಜೆಯನ್ನಾದರೂ ಮಾಡಿಸಿ. ನಂತರ ಚಂದ್ರೋದಯ ಆದ ನಂತರ ಒಂದು ವೇಳೆ ಚಂದ್ರನು ಗೋಚರಿಸದೇ ಇದ್ದರೆ ಶಿವನ ಹಣೆಯ ಮೇಲಿರುವ ಚಂದ್ರನನ್ನ ದರ್ಶನವನ್ನು ಮಾಡಿ ಉಪವಾಸವನ್ನ ಮುರಿಯಬಹುದು. ಈ ಸಂಕಷ್ಟಹರ ಚತುರ್ಥಿಯ ವ್ರತಾಚರಣೆಯನ್ನ ಮಾಡುವುದರಿಂದ ಧನಾಕಾಂಕ್ಷಿಗಳಿಗೆ ಧನ, ವಿದ್ಯೆ ಬೇಕಾದವರಿಗೆ ಉತ್ತಮವಾದಂತಹ ವಿದ್ಯೆ, ಆರೋಗ್ಯ ಬೇಕಾದವರಿಗೆ ಉತ್ತಮವಾದಂತಹ ಆರೋಗ್ಯ, ಸಂತಾನಾಪೇಕ್ಷಿಗಳಿಗೆ ಉತ್ತಮ ಸಂತಾನ ಭಾಗ್ಯ, ಹೀಗೆ ಭಕ್ತರ ನಾನಾ ವಿಧವಾದ ಬೇಡಿಕೆಗಳು ಸಹ ಈಡೇರುತ್ತವೆ. ಅಷ್ಟು ಮಾತ್ರವಲ್ಲದೆ ನಾವು ಕೈಗೊಂಡ ಯಾವುದೇ ಕೆಲಸವೇ ಆದರೂ ನಿರ್ವಿಘ್ನವಾಗಿ ನೆರವೇರುತ್ತದೆ. ಬಹುವಿಧ ನಾಮಗಳೊಂದಿಗೆ ಪೂಜಿತರಾಗುವ ಗಣಪತಿ ದೇವರು ಎಲ್ಲರಿಗೂ ಸುಖ, ಶಾಂತಿ, ಸನ್ಮಂಗಲವನ್ನು ಉಂಟು ಮಾಡಲಿ. ಈ ಹಿಂದೆ ಕೆಲವು ಮಾಹಿತಿಯನ್ನ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ನೀವೇನಾದರೂ ಆ ವಿಡಿಯೋ ಎನ್ನುವಂಥದ್ದನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ಅದನ್ನು ನೋಡಿ, ಆ ಮಾಹಿತಿಯನ್ನು ಮೊದಲು ಪಡ್ಕೊಳ್ಳಿ. ಆ ನಂತರದಲ್ಲಿ ಈ ವಿಡಿಯೋ ಎನ್ನುವಂಥದ್ದನ್ನು ನೋಡಿ.